ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಶ್ರಾವಣ ಮಾಸದಲ್ಲಿ ಎಲ್ಲರಿಗೂ ಶುಭವಾಗಲಿ. ತಾಯಿ ವಿಜಯ ಚಾಮುಂಡೇಶ್ವರಿ ಅನುಗ್ರಹದಿಂದ ಎಲ್ಲರಿಗೂ ಅವರವರ ಮನೋವಾಂಛೆಗಳು ಪ್ರಾಪ್ತಿಯಾಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂತಹ ಪರಿಹಾರವನ್ನು ನಾನು ತಿಳಿಸ್ಕೊಡ್ತೀನಿ. ಇದರಿಂದ ಸ್ಥಿರ ಲಕ್ಷ್ಮಿ ನೆಲೆಸೋದಕ್ಕೆ ಸಾಧ್ಯವಾಗುತ್ತೆ ನಿಮ್ಮ ಮನೆಯಲ್ಲಿ. ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ, ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿ ನೆಲೆಸ್ತಾಳೆ. ಅದೇನಪ್ಪ ಅಂದ್ರೆ, ಅತಿ ಮುಖ್ಯವಾಗಿ ಇದನ್ನ ಸ್ಟಾರ್ಟ್ ಮಾಡಬೇಕಾಗಿರೋದೇ, ಪ್ರಾರಂಭ ಮಾಡಬೇಕಾಗಿರೋದೇ ಶ್ರಾವಣ ಮಾಸದಲ್ಲೇ ಆಗಿರೋದ್ರಿಂದ ಆ ತಾಯಿ ಅನುಗ್ರಹದಿಂದ ಇವತ್ತು ನಾನು ಇದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಪರಿಹಾರ ಮಾಡಿದ್ರೆ ಈ ಪರಿಹಾರಗಳನ್ನ ಈ ಪರಿಹಾರವನ್ನ ಮಾಡೋದ್ರಿಂದ ಸಂಪೂರ್ಣವಾಗಿ ಅವರಿಗಿರ್ತಕ್ಕಂಥ ಲಕ್ಷ್ಮಿಯ ತೊಂದರೆ ನಿವಾರಣೆ ಆಗ್ತದೆ. ಮಾಡೋದಕ್ಕೂ ಮುಂಚೆ ನಂಬಿಕೆ, ಭಕ್ತಿ, ಶ್ರದ್ಧೆ ಅತಿ ಮುಖ್ಯವಾಗಿ ಬೇಕು. ನೀವೆಷ್ಟು ನಂಬಿಕೆ ಇಟ್ಟು ಮಾಡ್ತೀರಾ ಅಷ್ಟೇ ಫಲ ಇದರಿಂದ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನಾನು ಈ ವಿಡಿಯೋನ ಮಾಡ್ತಾ ಇರೋದು ನನಗೆ ವ್ಯೂವರ್ಸ್ ಹೆಚ್ಚಾಗಲಿ, ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ ಅಂತ ಅಲ್ಲವೇ ಅಲ್ಲ. ನೋಡ್ತಕ್ಕಂತಹವರು ತಿಳ್ಕೊಂಡು ಒಬ್ಬರೋ ಇಬ್ಬರು ಅದನ್ನ ಮಾಡಿ ಅದರಿಂದ ಫಲಗಳನ್ನು, ಶುಭ ಫಲವನ್ನು ಪಡೆದು ಇಂಥವ್ರು ಹೇಳಿದ್ರು ಇದನ್ನ ಮಾಡದೆ ಇದರಿಂದ ನನಗೆ ಒಳ್ಳೇದಾಯಿತು ಅಂತ ಹೇಳ್ತಾರಲ್ಲ, ಅಲ್ಲಿ ಸಿಗ್ತಕ್ಕಂಥ ಪುಣ್ಯ ಬೇರೆ ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ಹೇಳ್ತಿದ್ದೇನೆ, ಯಾರು ತುಂಬ ತೊಂದರೆಯಲ್ಲಿದ್ದಾರೆ, ಸಮಸ್ಯೆಯಲ್ಲಿದ್ದಾರೆ ಅಂತಹವರು ಮಾಡ್ತಕ್ಕಂಥದ್ದು ಈ ಪರಿಹಾರ. ಇದು ಶ್ರಾವಣ ಮಾಸದಲ್ಲೇ ಮಾಡಬೇಕು, ಶ್ರಾವಣ ಮಾಸದಲ್ಲಿ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಈಗ ಹೇಳ್ತಿದ್ದೀನಿ ನೋಡಿ, ಮನುಷ್ಯ ಮಾತ್ರನೇ ಎಲ್ಲ ಜೀವಿಗಳಿದ್ದಾವೆ. ಈ ಜೀವಿಗಳಲ್ಲಿ ಅತಿ ಬುದ್ಧಿವಂತ ಮನುಷ್ಯ ಅಂತ ತಿಳ್ಕೊಂಡು ಈ ಮನುಷ್ಯ ಮಾತ್ರನೇ, ಮನುಷ್ಯನಿಗೆ ಮಾತ್ರ ಹುಟ್ಟಿದ್ದಕ್ಕೂ ಸಮಯ ಬೇಕು, ಸತ್ರು ಸಮಯ ಕೇಳ್ತಾನೆ, ಹುಟ್ಟಿದ್ರು ಯಾವ ನಕ್ಷತ್ರ ತಿಥಿಲಿ ಹುಟ್ಟಿದಾರೆ ಅಂತ ಕೇಳ್ತಾನೆ, ಸತ್ರು ಯಾವ ನಕ್ಷತ್ರದಲ್ಲಿ ಸತ್ರು ಯಾವ ತಿಥಿಲಿ ಸತ್ತ ಅಂತ ನೋಡ್ತಾನೆ. ಜನನಕ್ಕೂ ಮರಣಕ್ಕೂ ಸಮಯವನ್ನು ನಿರ್ಧಾರ ಮಾಡಿಕೊಂಡು ನಕ್ಷತ್ರ ತಿಥಿ ಅಂತ ಹೋಗ್ತೀವಿ. ಏನೋ ಒಂದು ತೊಂದರೆ ಆಯಿತು ಅಂದರೆ ತಕ್ಷಣ ಓಡೋಗ್ತೀವಿ, ನಮ್ಮ ಟೈಮ್ ಹೆಂಗಿದೆ, ನಮ್ಮ ಸಮಯ ಹೇಗಿದೆ ಅಂತ ಕೇಳಕ್ಕೆ, ಅಲ್ವಾ? ಒಂದು ಮನೆಯಲ್ಲಿ ಬೆಕ್ಕು ಉಡುತ್ತೆ, ನಾಯಿನೂ ಮರಿ ಹಾಕುತ್ತೆ, ಹಸುನು ಕರು ಹಾಕುತ್ತೆ. ಅವ್ಯಾವಕ್ಕೂ ನಾವು ನಕ್ಷತ್ರ ತಿಥಿ ವಾರಗಳನ್ನ ನೋಡಲ್ಲ. ಆದರೆ ಮನುಷ್ಯ ಹುಟ್ಟಿದ್ರೆ ಮಾತ್ರ ವಾರ, ನಕ್ಷತ್ರ, ತಿಥಿ ಎಲ್ಲವನ್ನ ನೋಡ್ತೇವೆ. ಹಾಗಾಗಿ ಈ ನಕ್ಷತ್ರಗಳಿಗೆ ಸಂಬಂಧಪಟ್ಟಂಥ ಎಲ್ಲರೂ ಮಾಡ್ಕೊಳ್ತಕ್ಕಂಥ ಯಾವುದೇ ನಕ್ಷತ್ರ ಆಗಿದ್ರೂ ಸರಿ, ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಅವರಿಗೆ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಿಸ್ತಾಳೆ. ಇಪ್ಪತ್ತೇಳು ನಕ್ಷತ್ರಗಳಿವೆ. ಇಪ್ಪತ್ತೇಳು ನಕ್ಷತ್ರಗಳಿಗೂ ಸಂಬಂಧಪಟ್ಟಂತೆ ಮಾಡ್ತಕ್ಕಂಥ ಪರಿಹಾರ ಇದು. ಏನಪ್ಪ ಅಂದರೆ, ಯಾಲಕ್ಕಿಯನ್ನು ತಗೊಂಬನ್ನಿ, ಒಂಚೂರು ದಪ್ಪ ಇರೋ ಯಾಲಕ್ಕಿಯನ್ನು ತಗೊಂಬನ್ನಿ, ಶುದ್ಧವಾಗಿರಬೇಕು, ಸಂಪೂರ್ಣವಾಗಿರಬೇಕು. ಇಪ್ಪತ್ತೇಳು ಯಾಲಕ್ಕಿಯನ್ನು ಮಾಲೆಯನ್ನಾಗಿ ಮಾಡಿ, ಅಂದರೆ ಮಾಲೆ ಥರ ಹೊಲ್ಕೊಳ್ಳಿ, ಆರ ಥರ ಇಪ್ಪತ್ತೇಳು ಯಾಲಕ್ಕಿಯನ್ನು ಮಾಲೆ ಥರ ಹೊಲ್ಕೊಂಡು ಅದನ್ನು ನೀವು ನಿಮ್ಮ ಮನೆಯಲ್ಲೇ ಇರ್ತಕ್ಕಂಥ ಲಕ್ಷ್ಮೀ ವೆಂಕಟೇಶ್ವರ ಫೋಟೋ ಇದ್ದರೆ ಆ ಫೋಟೋಗೆ ಹಾಕಿ ನೀವು ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಅದನ್ನು ತಗೊಂಡು ಹೋಗಿ. ಫೋಟೋ ಇಲ್ಲ, ನಮ್ಮ ಮನೇಲಿ ಫೋಟೋ ಇಟ್ಟಿಲ್ಲಪ್ಪ ಅಂದಾಗ ಅದನ್ನು ತಗೊಂಡೋಗಿ ಆ ಹಾರವನ್ನು ತಗೊಂಡೋಗಿ ಶ್ರೀನಿವಾಸನಿಗೆ ಸಮರ್ಪಣೆ ಮಾಡಿ. ಶ್ರೀನಿವಾಸನಿಗೆ ಸಮರ್ಪಣೆ ಮಾಡಿ ಅದನ್ನು ಅಲ್ಲಿರ್ತಕ್ಕಂಥ ಅರ್ಚಕರಿಗೆ ಹೇಳಿ, ನನಗೆ ಮತ್ತೆ ಅದು ವಾಪಸ್ ಬೇಕು, ನಾನು ನಾಳೆ ಬಂದು ತೊಗೊಂಡು ಬರ್ ತೊಗೊಂಡು ಹೋಗ್ತೀನಿ, ದಯವಿಟ್ಟು ಅದನ್ನು ತೆಗೆದಿಟ್ಟಿರಿ ಅಂತ ಹೇಳಿ ಅವ್ರಿಗೆ ಯಥಾಶಕ್ತಿ ದಕ್ಷಿಣೆಯನ್ನು ಕೊಟ್ಟು ಹೇಳಿದಾಗ ಅವ್ರು ತೆಗೆದಿಟ್ಟಿರ್ತಾರೆ. ಇಲ್ಲ ಮನೆಯಲ್ಲೇ ಇದೆ ಲಕ್ಷ್ಮೀ ವೆಂಕಟೇಶ್ವರನ ಫೋಟೋ ಅಂದಾಗ ಆ ಮಾ ಆ ಫೋಟೋಗೆ ಈ ಮಾಲೆಯನ್ನು ಸಮರ್ಪಿಸಿ. ಸಮರ್ಪಿಸಿದ ನಂತರ ಪಚ್ಚ ಕರ್ಪೂರದ ಆರತಿಯನ್ನು ಬೆಣ್ಣೆಯ ಸಮೇತ ಮಾಡಬೇಕು. ಅಂದರೆ ಒಂದು ತಟ್ಟೆಯಲ್ಲಿ ಪಚ್ಚ ಕರ್ಪೂರವನ್ನು ಇಡಿ ಆರತಿ ಮಾಡೋಕ್ಕೆ, ಅದರ ಪಕ್ಕದಲ್ಲಿ ಬೆಣ್ಣೆಯನ್ನು ಇಟ್ಕೊಂಡು ಬೆಣ್ಣೆಯ ಸಮೇತ ಪಚ್ಚಕರ್ಪೂರ ಆರತಿಯನ್ನು ಶ್ರೀನಿವಾಸನಿಗೆ, ಲಕ್ಷ್ಮೀ ಸಮೇತನಾಗಿರ್ತಕ್ಕಂಥ ಶ್ರೀನಿವಾಸನಿಗೆ ಆರತಿಯನ್ನು ಮಾಡಿ ಆ ಬೆಣ್ಣೆಯನ್ನು ನೈವೇದ್ಯವಾಗಿ ಸಮರ್ಪಿಸಿ. ಇದರಿಂದ ನಿಮಗೆ ಇದನ್ನು ಇಪ್ಪತ್ತೇಳು ಶನಿವಾರಗಳು ಮಾಡಬೇಕು. ಅಂದರೆ ಶ್ರಾವಣ ಮಾಸದ ಶನಿವಾರ, ಶ್ರಾವಣ ಮಾಸದಲ್ಲಿ ಸ್ಟಾರ್ಟ್ ಮಾಡಿ ಇಪ್ಪತ್ತೇಳು ಶನಿವಾರಗಳು ಸಂಪೂರ್ಣವಾಗಿ ಮಾಡಬೇಕು. ಮನೇಲಿ ಯಾರಾದರೂ ಮಾಡ್ಬೋದು, ಯಾರಾದರೂ ಸ್ಟಾರ್ಟ್ ಮಾಡ್ಬೋದು, ಯಾರಾದರೂ ಮಾಡ್ಬೋದು. ಇಪ್ಪತ್ತೇಳು ಶನಿವಾರಗಳು ಸಂಪೂರ್ಣವಾಗಿ ಶ್ರದ್ಧಾ ಭಕ್ತಿಯಿಂದ ಇದನ್ನು ಮಾಡೋದ್ರಿಂದ ಸಮಯ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬೆಳಗ್ಗೆ ಆದರೂ ಮಾಡಿ, ಸಂಜೆ ಆದರೂ ಮಾಡಿ. ಇದನ್ನು ಮಾಡೋದ್ರಿಂದ ಇಪ್ಪತ್ತೇಳು ಶನಿವಾರಗಳು ಮಾಡೋದ್ರಿಂದ ನಿಮಗೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ. ಇರೋದು ಇಪ್ಪತ್ತೇಳು ನಕ್ಷತ್ರಗಳು. ಹಾಗಾಗಿ ಇಪ್ಪತ್ತೇಳು ಶನಿವಾರಗಳಂದು ಇಪ್ಪತ್ತೇಳು ಯಾಲಕ್ಕಿ ಆಹಾರ ಆಗುತ್ತೆ. ಯಾಲಕ್ಕಿ ಆಹಾರವನ್ನು ಶ್ರೀನಿವಾಸನಿಗೆ, ಲಕ್ಷ್ಮೀ ಸಮೇತನಾಗಿರ್ತಕ್ಕಂಥ ಶ್ರೀನಿವಾಸನಿಗೆ ಅರ್ಪಿಸುವುದರಿಂದ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮಿ ನೆಲೆಸ್ತಾಳೆ. ಇಪ್ಪತ್ತೇಳು ವಾರ ಆಯಿತು. ಆ ಮಾಲೆಯನ್ನು ತಗೊಂಡು ಏನು ಮಾಡೋದು? ಆ ಮಾಲೆಯನ್ನು ತೆಗೆದು ಇಪ್ಪತ್ತೇಳು ವಾರಗಳ ನಂತರ ಆ ಮಾಲೆಯನ್ನು ತಗೊಂಡಾದ ಮೇಲೆ ಅದಕ್ಕೆ ಪಚ್ಚಕರ್ಪೂರವನ್ನು ಹಾಕಿ ಸಂಪೂರ್ಣವಾಗಿ ಶುದ್ಧ ಹಸುವಿನ ತುಪ್ಪದಲ್ಲಿ ಅದೇ ಲಕ್ಷ್ಮೀ ವೆಂಕಟೇಶ್ವರನ ಮುಂದೆ ಅದನ್ನು ಭಸ್ಮ ಮಾಡ್ಕೊಳ್ಳಿ. ಪಚ್ಚಕರ್ಪೂರ ಹಸುವಿನ ತುಪ್ಪ ಹಾಕಿ ಅದನ್ನು ಪ್ರಜ್ವಲಿಸಿ ಭಸ್ಮ ಮಾಡ್ಕೊಳ್ಳಿ. ಆ ಭಸ್ಮವನ್ನು ಕುಟುಂಬದಲ್ಲಿರ್ತಕ್ಕಂಥವರೆಲ್ಲರೂ ಪ್ರತಿನಿತ್ಯ ಲೇಪನ ಮಾಡ್ಕೊಳ್ತಾ ಬನ್ನಿ. ಇದರಿಂದ ನಿಮಗೆ ಲಕ್ಷ್ಮಿಯ ಆಕರ್ಷಣೆ, ಧನದ ಆಕರ್ಷಣೆ ಹೆಚ್ಚಾಗುತ್ತೆ. ಇದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಇದನ್ನು ಧಾರಣೆ ಮಾಡೋದ್ರಿಂದ ಧನದ ಆಕರ್ಷಣೆ, ಧನದ ಮೂಲಗಳು ಹೆಚ್ಚುತ್ತವೆ. ಇದು ಯಾರಿಗೆ ಸಾಧ್ಯವೋ ಅವರು ಇದನ್ನು ಮಾಡ್ಕೊಳ್ಳಿ. ಇಪ್ಪತ್ತೇಳು ನಕ್ಷತ್ರದವರು ಸಹ ಮಾಡ್ಕೊಬೋದು. ಇದನ್ನು ಮಾಡ್ತಕ್ಕಂಥದ್ದು ಪ್ರಾರಂಭ ಮಾಡಬೇಕಾಗಿರ್ತಕ್ಕಂಥದ್ದು ಇದೇ ಶ್ರಾವಣ ಮಾಸದಲ್ಲಿ ಶನಿವಾರದಿಂದ ಪ್ರಾರಂಭ ಮಾಡಬೇಕು. ಇದನ್ನು ಮಾಡ್ಕೊಳ್ಳೋದ್ರಿಂದ ಆ ಲಕ್ಷ್ಮೀ ವೆಂಕಟೇಶ್ವರನ ಕೃಪೆ ಎಲ್ಲರಿಗೂ ಪ್ರಾಪ್ತಿಯಾಗಿ ಎಲ್ಲರ ಮನೆಯಲ್ಲೂ ಶಾಶ್ವತವಾಗಿ ಲಕ್ಷ್ಮಿ ನೆಲೆಸಲಿ ಅಂತ ಆ ಮಹಾತಾಯಿಯನ್ನು ಕೇಳ್ಕೊಳ್ತಾ ಈ ವಿಷಯವನ್ನು ನಿಮಗೆ ತಿಳಿಸಿದ್ದೀನಿ. ಸದಾ ಹೇಳದ ಹಾಗೆ ಗ್ರಹಚಾರ ಬದಲಾದ್ರೇ ಜೀವನ ಬದಲಾಗೋದು. ಆ ಗ್ರಹಚಾರವನ್ನು ಬದಲಾಯಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ನೀವೇ ಮಾಡ್ಕೊಬೇಕು, ಬೇರೆ ಯಾರೂ ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಗ್ರಹಚಾರಗಳನ್ನು ನೀವೇ ಬದಲಾಯಿಸ್ಕೊಳ್ಬೇಕು ಅಂತ ಹೇಳ್ತಾ ನಮಸ್ಕಾರ.